ಬೆನ್ನಿದ ಬೇಲೆಡು ದಿನ ಕರಿಪುವೆ ನನ್ನ ಬಣ್ಣದ ಬದುಕವು ಬೊಡ್ಚಿಂದು. ಆಯ್ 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 ಆಯ್. ಬೆನ್ನಿದ ಬೇಲೆಡು ದಿನ ಕರಿಪುವೆಗೆ, ಬೆನ್ನಿದ ಬೇಲೆಡು ದಿನ ಕರಿಪುವೆ ನನ್ನ ಬಣ್ಣದ ಬದುಕವು ಬೊಡ್ಚಿಂದು, ಬಣ್ಣದ ಬದುಕವು ಬೊಡ್ಚಿಂದು. ಕಣ್ಣಿಗೆ ತೋಜುನ ಸತ್ಯನೆ ದೇವಿರು, ಕಣ್ಣಿಗೆ ತೋಜುನ ಸತ್ಯನೆ ದೇವಿರು, ದಿನ್ನೊನೆ ಪಣವುನು ಮೀರಡ. ಬೆನ್ನಿದ ಬೇಲೆಡು ದಿನ ಕರಿಪುವೆ ನನ್ನ ಬಣ್ಣದ ಬದುಕವು ಬೊಡ್ಚಿಂದು, ಬಣ್ಣದ ಬದುಕವು ಬೊಡ್ಚಿಂದು. ಆ
ಸ್ವಾಮಿ
ಶರಣಮಯ್ಯಪ್ಪ.
ಹೆಚ್ಚಿದೆ.
ಎಂಚಿನ ಶಬರಿಮಲೆಗೆ ಬಿದ್ದಾನೆ
ಈರುಂತ ಇನ್ನೇನು ತುಂಬೋನು
ಸ್ವಾಮಿ ದೇಬೇರೆ ಹಿರೇ ಕಾಪುಲೆ ಎಂದು ಅಂಡಿನಿ.
ಕಾಪುಲೆ ಕಾಪುಲೆ
ಹಾ ಆಲೋಚನೆ ಮಲ್ಪುಣ ಕುಲೋಂದು ದುಂಬುದಕ್ಕುಲು ಪಂತನ ಕೆಲವು ಪಾತೆರಲುಂಡತ್ತೆ ಏತ ಸತ್ಯ ಅಂದು.
ಆಯ್ತಮ್ಮೇರೆ
ಹೌದಾನೆ?
ಅಂಡಿ ಪುನರು ಚಂಡಿ ಮಲ್ತುಂಡ ಪುಂಡಿ ಬಣವು ಕಾಪುಣ.
ಅಬ್ಬಾ ಯಬ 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 ಯಬ
ಬೈಕಂಪಾಡಿಡು ಬಾಂಗ ಬತ್ತುಂಡ ಬಾಕ್ರ ಬೈಲ್ ದಕ್ಲು ಬರ್ಪೇರ ಗೊತ್ತಾಯಿ
ಯಬ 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 ಯಬ.
ಅಂಬೆಕಾರದ ಬಾಲೆ ಆಗುಂಬೆ ಆಡ್ತುನ
ಬರ್ತುಣ ಇಂಚಪುರ ಅವು
ಹಾ
ಜಲ್ಲಿದ ಬಿಲೆ ಒಲ್ಲಿಗೆ ಗೊತ್ತಾಪುನ
ಆ ಹೆಸರು ಮಲ್ತಿ
ಉಂಡೊಂದು ಪನ್ಪುಣ್ಣ ಅತ್ ಒಟ್ಟಿಗೆ ಪ್ರಾಸಗು ಸೇರಂದು ಬೋಪುಣಂದು ಪನ್ಪುಣ್ಣ
ಉಂಡೋತಿ
ಅವಿಯೇರು ಒಟ್ಟಿಗೆ ಇತ್ತನ ಜನ ತೀರ್ಥಕುಲದನ.
ಓ ಏರು ಇಂದೇ ಮುಗ ತುಲೆ
ಹ ಮುಗ ಹೆಚ್ಚಿನ
ಹೋಳಿಗೆ ಇಜ್ಜ ಹೋಳಿಗೆ ಅತ್ತೆ ಹೋಳಿಗೆ ಎಲ್ಲ ಮಾಗಿ ಮಗೆ ಅತ್ತ ಬಕ
ಹೋಳಿಗೆ ಮುಗ. ಹಾ ಹಾ ಸ್ವಂತ
ಅಮ್ಮೀರ್ ಹಾ
ಈ ಸ್ವಂತ ಉಂಡ ಬಕ ಬಾಡ ಇದ್ದ ಮಗ ಎಣ್ಣ ಎಣ್ಣ ಮಗಿ ಎಂತ ಹಾ ಏಕ ಮಾತ್ರ
ಆತ ಆತ ಏಕ ಮಾತ್ರ.
ಕುಶಿತ್ರಿ
ಹಾ ಚೆಕ್.
ಕುಸುತ್ರಿ ಸುಪುತ್ರಿ ಎಣ್ಣ ಬಾಳೆ ಯಾನೇರು ಗೊತ್ತಣ್ಣ ಏನ
ಹಾ ಏರು
ಎನ್ನ ಅಮ್ಮೇರು
ಅವ ಅರೆ ಗೊತ್ತುಂಡು ಮಾರ ಎನ್ನ ಪುದರ್ಗೆ ಎಂಡಿನಿ ಎನ್ನ ಪುದರ್ ಗೊತ್ತುಂಡ ನಡುಬೈಲು ನಡುಬೈಲು ದೇವಪ್ಪೇನು
ಎಂಚ ಉದಾರ ನಡುವೆ
ಎನ್ನ ಬುದರ್ ದುರ್ಗೇಶಿ
ದೇವಪ್ಪ ನಮಗೆ ದುರ್ಗಯಾನೆ.
ದುರ್ಗೇಶಿ ದುರ್ಗೇಶಿ
ದುರ್ಗೇಶಿ
ಹಾ
ಕಂಡಬಟ್ಟೆ ಜಾಗೆ ಉಂಡು ಕಂಡಬಟ್ಟೆ ಜಾಗೆ ಉಂಡು.
ಹಾ ಅವು ಬೈಲ್ಡದ ನಿಕ್ಕೇ ತುಂಡು.
ಆ ಬೆಂಕವೇ ಒಂಜಿ ಐವದೈ ಅವು ನಮ್ಮ ಐವದೈ ಮಾತ್ರ ನಮ್ಮ ಬೊಕ್ಕ ವರಿನಪುರ ಉಂಡು
ಹಾ ಐವದೈ ಹಾ ಹಾ
ಎಂಗ್ಲ ವರ್ಷ
ಐವದೈ. ಆ ದಾಸವಾಳದ ತೋಟ
ದಸಂದತ್
ದಾಸಾಳದತ್ತೆ
ಬುಗ
ಅಸಂದತ್ ವರ್ಷಲ ಐವತ್ತೈದು ರಮೇಶ್.
ದಸಾಲದ ದೈಗಳು.
ವರ್ಷಲ
ಹಾ
ಹಾ
ಅಪ್ಪ ಜಾಗೆ ತುಂಡ್ಯಾ
ಜಾಗ ಇದ್ದಿ ಆತೆಪ್ಪನ ಐವತ್ತೈದು ಆತೆ
ಆತೆ
ಬುಕ್ಕ ವರ್ಷ ನೆಂಚದಿನ್ನ.
ಅವು ಬಂದ ಮರಿಯಲೊಡ್ ದೈ ನಡ್ಪ ಅರೆಗಲೊಡ್ ಸೈಪುಂಡು ಪಿರ ಮರಿಯಲೊಡು ಕೂಡ ದಿನ ಗುರಿಕೆ ದೀಪುಂಡು ದಿನ ಗುರಿಕೆ ದೀಪು ದಿನ ಗುರಿಕೆ ದೀಪು
ಹ್ಮ್ ಒಂಜಿ ಬಾರಿ ಮಲ್ಲಂಜಿ ಕೃಷಿಕೆ ಮಾತ್ರ.
ಲೇಕಾಪುಂಡು ಬಾರಿ ಮಲ್ಲ ಕೃಷಿಕೆ ಬಂದ ಕರ್ಣ ಸರ್ತಿ ಎಂಕ್ಲೆ ಸನ್ಮಾನ ಮಂತೇರು ಪ್ರಗತಿಪರ ಕೃಷಿಕೆ.
ಹಾ ದೈಗುಣ ಪತ
ದೈ ಕೊಣಪ್ಪುನೇಗ್ಲತ್ತು ದೈ ಕೊಣೈನೆ ಕತ್ತು
ವರ್ಷಲ ಐವ ದೈಗೊಂಡು ಪೆರು ಕಂಚ
ಮುಗ
ಅವೇ ಗುರಿಕ್ಕು ಕುಡ ಕುಡ ದೀವೊಂದುಲ್ಲ ಐಕ್ ಅವೊಂಜಿ ಸಾಧನೆ.
ಅದ ಸಾಧನೆ ನಿನ್ನ
ಸಾಧಿಸಿದರೆ ಸುಫಲ ನುಂಗಬಹುದು
ಸುಫಲ ನಿಂಗುಣತ್ತು ಸುಫಲ
ಅವಧಿಗಿರ ಆಯ್ ಪೋಯಿ ಬುಕ್ಕ ಮಗೆ ಚಂದೆವು.
ಸಫಲತೆಯನ್ನು ಕಾಣಬಹುದು,
ಹಾ
ಪಡೆಯಬಹುದು.
ಪಡೆಯಬಹುದು, ಅತ್ತ ಕಾಣಬಹುದು.
ಹಾ ಹಾ
ಆಡತ್ತಿ ಕೃಷಿ ಬಂಡ ಭಾರಿ ಬೇರೆ
ಆಯ್ತಾ?
ಓ
ದಾದ ಗೊತ್ತುಂಡೆ ಈ ಕಣ್
ಕೃಷಿತೋ ಜಾಸ್ತಿ ದುರ್ಭಿಕ್ಷಂ, ಜಪತೋ ಜಾಸ್ತಿ ಪಾತಕಂ, ಮೌನಂ ಕೋಲಂ ಜಾಸ್ತಿ
ಜಾಸ್ತಿ ಅತ್ತ ಮಾರೆ ಏ
ಕೋಲ
ಕೋಲಂ ಜಾಸ್ತಿ ಅತ್ತ ಕಳಹಂ ಜಾಸ್ತಿ ಅತ್ತ ನಾಸ್ತಿ.
ಕೋಲಂ ಜಾಸ್ತಿ ಜಾಸ್ತಿ
ಹಾಯ್ ಈ ಪೋಯಿನತ್ರ ಸಾರಿ ಓದ್ತಿದ್ದೆ ಮಗೆ
ಯಾನು ಒಂಜಿ ನಿಘಂಟ ಮಲ್ದೆ ನಮ್ಮ ಕಲ್ತದ ದಲ ಮಲ್ಲ ಜನ ಅವರೆಜ್ಜಿ
ಹೆಚ್ಚ
ಆಯ್ತಂತಾರೆ.
ಆತಿ ಹಾ
ಐವದೈತ ಆತ ಕಲ್ತೆಂಡೆ ಅವು
ಬಕ
ದೈದಿ ಓದಿತ್ತು ನಾನು.
ಆತಿ ಐವನು ಲೆಕ್ಕ ಮಲ್ತೆಂಡೆ ಯಾವು
ಹಾ
ಬಕ
ಹಾ
ಬೊಕ ಜೋಕ್ಲೆಗ್ ನಮ್ಮ ಎಲ್ಲಿ ಪುನಗಣೆ ಮಂಡೆಗೆ ಪುರ ಈ ಆತ ದೆಪ್ಪೊಡು ಕಲ್ತದ ನೂದೆಕ್ಕು ನೂದೆ ದೆಪ್ಪೊಡು
ಹಾ ಹ್ಮ್
ದೇಪೋಡು
ಅಂಚ ಪುರ ಕಲ್ಪಾವರ ಬಲ್ಲಿ ಜೋ ಜೋಕುಲು ಏ ಆಕ್ಲೆಗೆ ಏತ್ ದೆತ್ತೊಂಡ್ರೆ ಮನಸ್ಸುಂಡು.
ದೆತ್ತನತೆ ಅದು.
ಕೆಲವು ಜೋಕುಲು ಸೊನ್ಪಡ್ದು ಸುರು ಮಲ್ಪ
ಕಲ್ಪಂದೆ ಸಾಲೆ ಕಾಲ ಸಾಲೆಗಟ್ಟಾಯಿನಕ್ಲು ಇದ್ದೀರ ಬಕ
ಕಲ್ಪ ಐನಕ್ಲು ಇಜ್ಜಾರ ಗೊತ್ತ
ಹಾ
ಕಲ್ಪಂದೆ ಇಡೀ ಊರು ನಾಲ್ನಾಕ್ಲು ಇದ್ದೀರ ಕಲ್ಪಂದೆ ಮಲ್ಲ ಮಲ್ಲ ಒಣಸು ಮಲ್ಪುನ ಮತ್ತೆ ವ್ಯವಸ್ಥೆ ಮಲ್ತನಕ್ಲು ಇದ್ದೀರ ಲೆಕ್ಕೊಡ್ದ ಕಲ್ತನಕ್ಲು ಬೋದ ಅಕಲ ಅಲ್ಪ ಬರೆ ನುಪ್ಪು ಮಾತೆರೆಗಳ ಮಾರ್ನ ಮುಗ್ಲು ಬರೇ ಉಂಟು ಮುಪ್ಪತ್ತೈದು ಸಾವಿರ ಸಂಬಳ ಬೊಕ
ಆಲ್ನಕ್ಲು ಇಜ್ಜಾರ ಇಜ್ಜಾರ ಆತಿ ಅಂಚ ಅವರ ಬಲ್ಲಿ ಜೋಕುಲೆಗ್ ಒಯ್ಟ್ ಹಿತ ತೋಜುಂಡು ಐಟ್ ಬುಡೋಡು
ಹ್ಮ್ ಹಾ ಅಂದ
ವೈಟ್ ತೋಜುಂಡು ಐಟ್ ಬಿಡು ಜೋಕ್
ವೈಟ್ ಅತ್ತ ಮರ್ಲ ವೈಟ್ ಹಾ ಹಿತ ಹಿತ ಆಸಕ್ತಿ ಉಂಡು ಐಕ್ ಬುಡೋಡು.
ಅವೆ ವೈಟ್ ಆಸಕ್ತಿ ಐಟ್ ಬಿಡು
ಹಾ ಹಾ
ಅಪಗ ದಾನೆ ಆಪುಂಡು ನಮ್ಮ ಜೋಕಲ್ನ ಬೆಳವಣಿಗೆ ಬಾರಿ ಪೊರ್ಲ.
ಅನ್ನ
ಕ್ರಿಯಾಶೀಲತೆ.
ಹಾ ಇಜ್ಜಿಂದಾಂಡ ದಾನೆ ಆಪುಂಡು ಇಡ್ಲಿದ ಗಿನ್ನಾಲ್ಡ್ ಮೂಡೆ ಮೈತಲೆಕ ಆಪುಂಡು
ಹಾ ಹಾ
ಅನ್ನ ಅನ್ನ ಅನ್ನ
ಆತ ಅಂದಪ್ಪ.
ಗೊತ್ತಾಯ್ಜಿ. ಅಂಚಾವರಲ್ಲಿ ಗಿನ್ನಾಲ್ಡ್ ಇಡ್ಲಿಯೇ ಮೈಪೋಡು ಮೂಡೆ ದಟ್ಟು ಮೂಡೆನೆ
ಹಾ ಹಾ ಹಾ
ನೋಡಿ
ಮಲ್ಪೋಡು ಆಯ್ಯ ಅಂಚ ದೇವರ್ ಕೊರ್ತನ ಜಾಗೆ ಹಿರಿಯಕ್ಕಲು ಮಲ್ತೊಂದು ಬತ್ತನ ಕೃಷಿ ಐಟೆ
ಆತಿ. ಹಾ ಹಾ ಹಾ
ಐವ ಐವದೈತ
ಬದುಕೊಂದುಲ್ಲ.
ಅಯ್ಯೋ.
ಐವತ್ತು ಐವತ್ತೈತ ಯಾವ
ಹಾ
ಐನ್ ಎಂಕ್ಲ ಮುಂದುವರ್ಸಂದ್ ಪೋದ್ನಲ್ಲಿ ರಮ್ಮೇರ ದುಃಖ ಯಾನೆ ದೇವ್ರನ್ನುಲ್ಲೆ ದಿನಾಲ
ಫೋನ್ ಅಂಚ ಎಂಕ್ಲೆ ಬದುಕರ ತಕ್ಕ
ಹಾ
ವರ್ಷ ಕೊಯ್ಲೆ.
ಯಾವ ಅಂಡ ಪ್ರಪಂಚಡ್ ಮಾತಾ ಪನ್ಪೇರು ಪಣವಿತ್ತನೇ ಮಲ್ಲ ಜನ ಪಣವಿತ್ತನೇ ಮಲ್ಲ ಜನ ಪೊಕ್ಕಡೆ ಪೊಕ್ಕಡೆ ತೈ ಪಣವಿತ್ತನೇ ಏರು ಮಲ್ಲ ಜನ
ಹಾ ಹಾ ಅಂದಂದು ಅತ್ತ. ಹ್ಮ್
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 ಏರು ನೆಮ್ಮದಿಡುಲ್ಲೆ
ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣು, ಕೆಟ್ಟ ತಂದೆಯ ಕಳೆದುಕೊಂಡರೆ ಮತ್ತೆ ಸಿಗುವನೇನು ಬೊಡ್ಡ ಮತ್ತೆ
ಏ
ಆಯ್ ಸೈಪಂದು ನಿಘಂಟು ಮಲ್ತಾಂಡು
ಜಪ್ಪುದೀಪ ಮಲ್ಲ ಏನನ್ ಕೆರ್ಪಿ ನಿನ್ನ ಸಾವುದ ಪದಾನ
ಅಂಚತ್ತೆ ಅಂಚ ಅಂಚ ದುಡ್ಡು ಕೊರ್ನ ಮಾತಾದಿಕ್ಕು ನಮ್ಮೇ ದಿಕ್ಕುನ ಬೊಕ್ಕ
ಅಮ್ಮೆ ದಿಕ್ಕುಂಡಿ ಪನ್ನೆಟ ಅರ್ಥ ಉಂಡು.
ಆತಿ. ಆಯನ ಅಪ್ಪೆ ಅಪ್ಪೆ
ಅಪ್ಪ ಎಲ್ಲಿ ಇಡಿ ಪೋತಿ
ಹಾಲ್ ಪೋತುಂಡು
ದೂರ
ಹಾ
ಎಲ್ಲಿ ಪೋಯರಿ
ಹಾಲ್ ಪೋತುಂಡು
ಓಡಿ
ಆರು ಪೋಯ್ನಿ
ದೂರ
ಓಡಿ ತಾರದೆ ಗಣರೆ
ಅತ್ತತ್
ಅಷ್ಟು ಹಾಲಿಂಚ
ಬುಕ
ದೈಗನರೆ
ತಿರ್ಗರೆ
ಅತ್ತತ್
ಸುದೇವರಿಗೆ
ಹಾ
ಅತ್ತತ್
ಇತ್ತ ಗಾಡಿ ಪೂರ ಫಾರ
ಕಡ್ಲವರಿಗೆ ತೋಟದವರಿಗೆ
ಅತ್ತತ್ ಅತ್ತತ್
ಧರ್ಮಗತ ಅಂಚ ಪೋತುಂಡು.
ಒಂತ
ಓಡಿ ಪೋಯಿ
ಒಂಜಿ ಆ ಜನ ಗೊತ್ತಿಜ್ಜಿ ಪೋತೀರ್ ಅತ್ತತ್ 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 ಅರೆ ಕುಂಭ ಮೇಲು ಮಿಯರಿ ಹೋಯ್ನೆ ಮುಖ್ಯ ಅಂತೀನಿ ಅಪ್ಪೆ ದೂರ
ಆಯನ ಕೇಂದ್ರ ದೂರ ಹೋಯ್ನೆ ಗೊತ್ತಿದ್ಯಾ? ತೋಟ ತೋಟದವರಿಗೆ ಮಿನಿ ಗೊತ್ತಾರ, ಸಂತೆಗೆ ಮಿನಿ ಹೋಗ್ತಾರ, ಪೇಂಟೆಗೆ ಮಿನಿ ಹೋಗ್ತಾರ, ಕಡ್ಲವರಿಗೆ ತೋಟದವರಿಗೆ ಅಂಗಡಿಗೆ ಬೊಕ್ಕ ಹೊಡೆ ಹೋಯ್ನೆ. ಅವು ಮುಗಿದುಂಡತ
ನಾನು ಪೆದ್ದನ ಸೈತೇನೆ ಎನ್ನ ಬುಡಿದಿನ
ಅಂದ
ತೀರ್ಥ ಪೋಯ್ನೆ
ವಿಷಯ ಅಕಲ್ ರಡ್ಡು ಜನ ಚರ್ಚೆ
ಓಡೋಯ್ನೆ
ತೀರ್ಥ ಪೋಯ್ನೆ ತೀರ್ಥ ಪೋಯ್ನೆ ಹಾ ತೀರ್ಥ ಒಬ್ಬನೆ ತೀರ್ಥ ತೀರ್ಥ ಒಬ್ಬನೆ ಬುಕ್ಕ ತೀರ್ಥ ತೀರ್ಥ ಒಬ್ಬನು
ತೀರ್ಥ ಪೋಯಿನ ಅತ್ತ ಮಾರ ತೀರ್ಥ ಪೋಯಿನ ಹಾ ತೀರ್ಥ ಮಿತ್ತ ಬಾಪುನಿ ತೀರ್ಥ ಮಿತ್ತ ಬಾಪುನ ಮಾರ ಛ ತೀರ್ಥ ಮಿತ್ತ ಬಾಪುನಿ
ತೀರ್ಥ ತೀರ್ಥ ಒಬ್ಬನೆ ಮೇರೆ ತೀರ್ಥ ತೀರ್ಥ ಒಬ್ಬನಿಯೇ ಸೈತನಕ್ಲೇನು ಪತ್ತಾವನು ಕಾಂಪೌಂಡ್ ತೀರ್ಥ ಮಿತ್ತ ಅಪ್ಪಗ ಬುಕ್ಕೋಡಿ ಮಿತ್ತೀರ್ನ ಅಜ್ಜಾಡಿ ತೀರ್ಥ ಒಬ್ಬನೆ
ಹೌದು ತೀರ್ಥ
ಆಯ್
ಬುಕ್ಕ
ಆಂಡಲ ಎನ್ನ ಅಮ್ಮಡೆಯಿಂದ ಬಂಡ್ರಿ ಅಜ್ಜಡೆ ಬಂಡ ಆಯನ ಅಜ್ಜೆ ಬಂಡ ಎನ್ನ ಅಮ್ಮೆ ಎಂದು
ಆತ ಪಡ್ ಅಜ್ಜೆತ
ಹೂ ಮುಜಿ ಕಾಷ್ಟ
ತಜಿದೆ ಪುಕ್ಕ ಮೇರೆ
ಆಂಡು ನನ್ನ ಪಾತ್ರರಲ್ಲಿ
ಇತ್ತೆ ಬುಡದಿ
ಅಮ್ಮೆ ಮಗೆ ಬಣ್ಣಂಚ ಜೋಕುಲೆ ಬೊಡೆದ್ದಿ ತೀರಿಯಲ್ಲಿ ಎಲ್ಲಿ ಪುನಗಡೆ ಈ
ಒಂಜೇ ಕುಪ್ಪಿಡು ಒಟ್ಟು ವಾರ್ಪನೆ
ಅತ್ತೆ ಹಾ ಆತ
ಈ ಬಾಲೆಲಿ ಎಲ್ಲ ಕೈಕ ಪಾರ್ದು ಹಾಲ್ ಬೋಯ ಹಾಲ್ ಬೋಯ
ಅಂಡಲ ಅಮ್ಮೇರಿ ಎಣ್ಣನೆ ಬಾರಿ ಪೊರ್ಲುಡು ಸಾಂಕದೇರು
ಹಾ
ಎಂಚ ಎಂಚ
ನೆಕ್ಕ ಕುಂಟು ಸುಂದುದು
ಅದೇ ಗಾಯ ಆಯ್ತಿನ ಗಾಯ ಏನಕ್ಕ ಹುಗ
ಗಾಯ ಆಯ್ನೆ ಕತ್ತಿ ಅವ ಆಗ ಅಪ್ಪನ ತಿಗಲೆದ ಪೇರಿಜ್ಜತ
ಹಾ
ಈ ಬಿರಿಯಲ್ಗೆ ಕುಂಟು ಸುಂದದು
ಒಂಜಿ ಕುಂಟು ಸುಂದುದು
ಹಾ ಇಂಚಿನ
ಬಿಯರ್ ಮುರ್ಕಾದಿ ಎಣ್ಣ ದೊಂಡೆ ಏರ್ ಮುರ್ಕಾದಿ ಎಣ್ಣ ದೊಂಡೆಗೆ ಬಿಡಂತೀರಿ
ಆಯ್ತಲ್ಲ ಬೇತ ಬಂದೆನ
ಕಂಚಗೆ ಏನ್
ಏ
ಅವೇ ಪಿಯರ್ಡ್ ಮುರ್ಕಾದಿ ಎಣ್ಣ
ಪೇರ್ಗ್ಯಾ
ನಾನು ಬೇತೆ ಅದನ್ನ ಪಂಡ್ರೆ ಎಂಚ ಎಂಚ ಸಾಂಕದೆ
ದೊಂಡೆ ಏನಾನು ಅಪ್ಪೆಗೆ ಅಪ್ಪೆ ಆದಲ್ಲ ಅಮ್ಮಗ ಅಮ್ಮೆ ಆದಲ್ಲ ಬೇರೆ ಸಾಂಕಣೆ
ಎಂಚ
ಹಾ
ಅವು ಅಪ್ಪೆಗೆ ಅಪ್ಪೆ ಅಮ್ಮಗ ಅಮ್ಮೆ ಆದ್ ಪಂಡ ಬೊಲ್ಪುರ್ದು ಬಯ್ಯ ಮುಟ್ಟ ಅಮ್ಮೇರಿ ಎನ್ನೊಟ್ಟಿಗೆ ಗೊಬ್ಬೊಂದು ಅಪ್ಪೆಗೆ ಅಪ್ಪೆ ಆದ್ ಪಂಡ ಅಪ್ಪೆನ ತುಂಬದ ಪರ ಲಂಗ ಸುತ್ತೊಂದು ಎನ್ನೊಟ್ಟಿಗೆ
ಅಮ್ಮೆ ಅಮ್ಮೆ ಚೀ ಮರ್ಲ ಏನಕ್ಕೆ
ಇಂಚಿನ ಚಿಕ್ಕ ಮೆಲ್ಲ
ಎಂಕ ಅಪ್ಪೆದ್ದೆನ್ನ ಕೊರಗ್ಗು ಗೊಂತಾರ ಅಲ್ಲಿ
ಅಂಚತ್ತವು ಅವು ಕತ್ತಲೆಗೊರರ ಕಂಬೈ ಒಂಜಿ ಎಪ್ಪುನತ್ತ ಐನ ಅರ್ಧ ಬಾಡ್ನಾಗ ಅಲ್ಲ ಲಂಗ ಇತ್ತಂడి ಐನ್ ಪಾಡೊಂಜೆ ತೊನ್ನಿ ಆಯ್ತು ತಾನೆ ಅವಡು ಎನ್ನ ಬಿಡಿದ್ದೀನ ಲಂಗ ಏರ್ಯಾರನ್ನ ಉರಿಯಾಕನ ಲಂಗ ಬರ್ದಾನ.
ಹಾ ಅಂದು ಅಂದು ದಾನೆ ಐಟಿತ್ತೆ ಆತ ಇತ್ತೆ ತಾರದೈ ಸೈತದ ಕುಡುಂಜಿ ದೈ ಇತ್ತೆ ಬುಡದಿ ಸೈತದ
ಹಾ ಹಾ ದೈ ಕುಡಂಜಿ ಬಿಡಿದ್ದಿಂದ ಆವಾಯ ಆವಾಯ ದಾಯ ಆವಾಯ ಯಾನಲ್ಲೇನು ಬಿಡಿದ್ದಿಂದ ಒತ್ತೋಣವೆ ಎನ್ನ ಬಾಲೆಗ ಅವು ಅಪ್ಪೆ ಅಂದ ಆಪಡ
ಐ ಜನ ಹಾ ಆತ ದೈ ಹಾ
ಎಂಗ ಸಿದ್ದಪ್ಪೆ ಆವತ್ತಂದೆ ಪೆದ್ದಿಯಪ್ಪೆ ಆವೆ ಅಮ್ಮೇರೆ
ಹಾ
ಪೆದ್ಯಪ್ಪ ಆಪಡ ಏಪಲ ಜೋಕುಲೆನ ಮನಸ್ಸದ ಭಾವನೆ ಅರ್ಥ ಮಲ್ತೊನುಡು
ಆವ ಆ ಆ ಪೊಂಜೋ ಎಲ್ಲ ಬರ್ತದೆ ಎಂಕ ಕುಟ್ಟಿ ವಾಡ್ನು ಎರಡ ಬಟ್ಟಲ್ ತೆಕ್ಕವಡು ಎರಡ ಕುಂಟಾರ್ದವಡು
ಅಂಚಾದು
ನೀನಾನು
ಎರಡ ಅವು ಸರಿ ಐಕ ಅವ ಮೇರೆ ಗೊತ್ತಾನ ಐಕ್ ಬೊಡ್ಚಿ ಎಂಕ್ಲನೆ
ಬೊಡ್ಚಿ ಯಾನ್
ಹಾ
ಎಂಕ್ಲ ಒಂದನಿ ಕೆಡ್ಡೆ ಆಪುಂಡು.
ಹಾ ಯಾನ್ ಬೊಕ್ಕ ನಿಗಂಟು ಮಲ್ದೆ ಎನ್ನ ಮಗಕ್ಕ ಏರು ಬುಡೆದ್ಯಾ ಉಂತೋಜುಂಡು ಅಲೇನೆ ಆಪುಣ ಪಂಡ ಅವು ಆಗ ಬುಡೆದ್ಯಾ ಒಂದು
ಹಾ ಹಾ ಆಹಾ ಪಂಡ
ಅಂಡ ಏರ್ನ ಬುಡೆದ್ಯಾವು ಎಂಕ್ ತೋಜುಂಡು ಅಲೇನೆ ಏರ್ನ
ತೋಜಿನತ್ತು
ನಿಕ್ಲು ಉಳೈಪುದು ನಿಘಂಟು ಮಲ್ತು ಬಲ್ಲಿ ಮಕ್ಕಡೆ
ಬುಡೆದ್ಯ ಒಂದು ಏರ್
ಆ ಏನನ್ನು ಪಾತೆರ ಬಿಡುಪು ఏంದು ಪಂಡ ಎನ್ನ ಮಗಕ್ ಏರೆನ ಒಂಜಿ
ಅಂದು. ಹಾ
ಬುಡೆದ್ಯಾವು ಅಂತ ತೋಜುಂಡು.
ಒಂಜ ಪಂಡ್ರ ಬಿಡೋಡು ಮಾರ ಇದಿಡಿ ಈ ಪನೋಡು ಅರ್ಥ ಬೇತಾಪುಂಡು ನನ್ನ ಪಾತೆರ ಅಂಚ ಒಂಜಿ ತೂನಗ
ನಾವು ಈರೆ ಬನ್ನಿ
ಹಾ
ಒಂಜಿ ಕಂಡನಿ ಬಿಟ್ಟು ಒಟ್ಟಿಗೆ ಪೋಂದಿಪ್ಪುನಾಗ ಅಕಲ್ನ ದೇಕಿ ತೂನಗ ಆ ಆ ಇಂಬ್ಯಾಗ ತೂದು ಅಕ್ಲನ ತೂದು ಒಂಜಿ ಅಂಗಳ ಪಾದು ಅಮ್ಮ ಎಂಕ್ಲ ಅಮ್ಮ ಬೋಡು ಅಮ್ಮ ಬೋಡು ಅಲ್ಲ ಪಂಡೆಂಡ ಆನೆ ಹಾಕ ಅಂದ ಕಾತೊಂದುಲ್ಲ ಅಂದು
ಹಾ ಹಾ ಏರನ ಆಪುನೆ ಬಿ ತೂಯಿನಕ್ಲೆನ ಬುಕ.
ಅತ್ತಪ್ಪ ಬೇತೇರ ನನ್ಲ ಎಡ್ಡೆ ಗುಣತ್ತ ಪೊಣ್ಣು ತಿಕ್ಕಲ್ ನಾಂಡ ಅಂಡ ಇನಿ ಮುಟ್ಟಾಗ ಆ ಕೊರತೆ ಬೈಜಿ ಅಪ್ಪ ಇಜ್ಜಿ ಪನ್ಪುಣ ಕೊರತೆ ಬೈಜಿ ಬೊಕ್ಕ ಜೋಕುಲೇಡ ನಮ್ಮ ಒಯ್ಲ್ನ ಅಡೆಂಗಾದ ದಿವರ ಬಲ್ಲಿ ಅಂಚಾದ ಯಾನು ಓಡೇ ಪೋಪುಂಡ್ಲ ಎನ್ನ ಮಗನು ಲೆತೊಂದೇ ಪೋಪುಣ ಒಂಜಿತ ಎಂಕ್ಲೆಗ್ ಮನರಂಜನೆ ದಾದಂಡು ಕಾಂಡೆರ್ದು ಬಯ್ಯ ಮುಟ್ಟ ಬೆನ್ಪುಣು
ಹಾ ಅಂಚ. ಹಾ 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 ಆತಿ. ಹಾ ಹಾ ಆತಿ.
ಅಂದು
ಅವಿ
ಬಯ್ಯನಾಗ ಒಂಜಿ ತಕ್ಕನ ಪರ್ಪುಣ ಅಭ್ಯಾಸ ಉಂಡವಲ್ಲ ಏ ಪಲಜ್ಜಿ ಆ
ಮಗೆಲ.
ಆ ಒಟ್ಟುಗು
ಹಾ
ಒಟ್ಟಿ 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 ದಾಯ ಬಂಡ they ತೆರಿನಕುಲೊಂಜಿ ಪಾತೆರ ಬಂತೆ ಎನ್ನ ಮಗೆ ಎಡ್ಡೆ ಆಯ್ನೇನು ಬೊಕ್ಕೋರಿ ಪನ್ಪುನೇನು ಕೇಂದಿ ಅಂತ ತೆರಿಯೋಡು ಎನ್ನ ಮಗೆ ಆಲಾಪುನುಂಡ ಎನ್ನ ಒಟ್ಟಿಗೆ ಆಲಾವನು ಹಾ ಅಂಚಿನ ಒಂಜಿ ಸ್ವಭಾವ ಎನ್ನ ಅಂಚಾದು ಪರ್ಪುಣಂಡ ನನ್ನ ಎಲ್ಲ ಏರಾನ್ಲ ಈರ್ನ ಮಗೆ ಈ ನಮನೆ ನಿಂಗ್ ಬೇ ಅವಳು ಆದಾಯ ಬರ್ಪೆ ನನ್ನ ಎನ್ನೊಟ್ಟಿಗೆ ಎಡ್ಡೆ ಆಪೇನ ಏರಾನ್ಲ ಪನ್ಪುಣಕ್ಕೆ ಎಂದು
ಹಾ ನನಗೆ ಅದನ್ನು ಹಾ ಹಾ ನನ್ನ ಅವಳು ಆ ಮೂಲದಾಯಿ. ಆತಿ ಆತಿ. ಹಾ
ಅವು ದುಂಬು ಚುರುಕೆಂಚ ಗೊತ್ತಂದೆ ಎಲ್ಲಿ ಎಪ್ಪುನಾಗ ಮೆದಿಲೆ ಬುರಿಕ್ ಒಂಚೂರು ಒಂದೊಂದು ಚಮಚೋಡು ಕೊರು ಅಂತೆ
ಕೊರೊಂದು
ಹಾ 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 ಅಂದ
ಗೋಂಕುದಾಗ ಹಂಗಲ್ಲಿ ಅಂಚ ಒಂಜಿ ಒಂದು ವರ್ಷ ತಗೊಂಡು ಇತ್ತೆ ಅವು ಚಮಚೋಡು ಕೊರ್ನ ನಾಟುಜಿ
ಎಡ್ಡೆ ಆಪೇದ
ಹಾ
ಐಕಿತ್ತೆ ಒಂಜೊಂಜಿ ಕುಪ್ಪಿಡೆ ಕೊರಿಯರು ಸುರು
ಮಲ್ಲ ಮಲ್ಲ ಒಂದು ಬರ್ತದೆ.
ಅಂಚ ಬಯ್ಯಾನಗ ಒಂಜೊಂಜಿ ತಕ್ಕನ ಪಾರ್ದು ಆಟ ಅಂಕ ಆಯನ ಕೋಲ ಜಾತ್ರೆ ನೆಕ್ಕ ಪೂರ ಪೋಪುನ ಕ್ರಮ ಉಂಡು ಬೇರೆ.
ಆತಿ ಅವು ಆತಿ ಅಂದಪ್ಪ.
ಹಾ ಮುರಣಿ ಒಂಜಿ ವಾರದ್ದು ಮುಂಜೆ ಆಟೋ
ಆಟವೇ
ಹಾ
ಜಲಸ್ತಂಭನ
ಆಯ್ತು ಕೌರವ ಇದೆಯರ್ನ.
ಕೌರವಿ ಅಯ್ಯ ಬಾರಿ ಲಾಯಕ ವಲ್ದೆ ವಾರ ಏ ಏನವು ಏರನ್ನು ಗೊತ್ತಿಜ್ಜಿ ಉದ್ದ ಇತ್ತಿ ಅಂದ ಬಾರಿ ಒಂಜಿ ಎಂಚಿನ ಕೌರವಿ ಎಂಕ ಬಾರಿ ಖುಷಿ ಆನಂದ್.
ಹಾ ಏನೇ ಜನ ಕಪ್ಪುದೊಂಜಿ ಉದ್ದದ ವ್ಯಕ್ತಿ ಅದ ಆನಿಯ ಕಡೆ ನಂದ ಏನ ಪಾಪ.
ಮಲ್ಲ ಬಂಜಿದತ ಬಂಜಿರ್ದ ಮಲ್ಲ ತಿಗಲೆತ್ತು ನ ಜನ ತಬ್ಳುಂಕ ಬ್ಳುಂಕ ಪೆಡ್ಡೆ ಗೌರವಿ ಬಾರ್ಲಾಕ್
ಎದ್ದು ಬಾರಿ ಲಾಯ್ಕ ಮಲ್ತೆ.
ಅತ
ಬಾರ್ಲಾಕ್ ನಲಿಪೆರೆದಿರು ಜಾಂಡ ಬಾರಿ ಎಡ್ಡೆ ಏಸ ಅಂಚಂತ
ಆ
ನಡೆ ನಡೆ ಪುರ
ನಡೆ ಬ ನಡೆ ಆತು ಸುಖದ್ಯ ನಡೆ ಏಸ ಎಡ್ಡೆ ಎತ್ತಿನ ಬಣ್ಣ ಮಾತಾತೊಂದು ಸರಿ ಆತಿಜಿ ಅಂಚಂದು ಏಸ ಬಾರಿ ಎಡ್ಡೆ ಎತ್ತಿನ ಪಾತೇರ್ನ ಮತ್ತ ಆತೊಂಜಿ ಸರಿ ಇದ್ಯಾಂಡ್ ಅಂಡ ಬಾರಿ ಎಡ್ಡೆ ಎತ್ತಿನ
ಬಣ್ಣ ಪುರ ಪಾತೆರ್ನ ಪುರ
ಪುಕಿಂಚಿನ ಕರ್ಮ ದಾಲ ಎಡ್ಡೆಂಚಿನ
ಬೊಕ್ಕ ಆಯಡ ಓ ಉಳ್ಳೈನು
ಅತು ವೇಷ ಎಡ್ಡೆ ಎತ್ತಿನ
ಏರ್ ಜ
ವೇಷ ಎಡ್ಡೆ ಜನ್ಯ ಏಸ ಅನ್ಕೊಳೋದು ಉಂತಾರ ನಾವು ಪ್ರದರ್ಶನವು
ಅವು ಏರ್ ಜನ ಏರು ಜನ ಏರು ಗೊತ್ತಿಜ
ಏರುತ್ತುಜಿ ಮಲ್ಲ ಬಂಜಿದ.
ಏರ್ಲೈಪಾಡು ಏರ ಪಾಪ ಒಂಜಿ ಎಡ್ಡ ಕಲಾವಿದ ಏರ ಇಂಬ್ಯಾಗ ಪತ್ತಿ ಜಾತಿ
ಹ್ಮ್ ಅಂದ್
ಆತಿ
ಮಲ್ಲಜ್ಜಿ ಆಂಡ ಈ ಕೆಲವುದು ಮತ್ಸರಿ ಸರಿಯಡವು ಪನ್
ಮತ್ಸರಿಗಳು. ಆತಿ
ಮಿಕ್ಸರ್ ಅವು ನರಮನೆ ಮಿಕ್ಸರ್ ಎರಡಕ್ಕೂ ಮಿಕ್ಸರಿ
ಮಿಕ್ಸರ್ ಅತ್ಯ ಮತ್ಸರಿ
ಹಾ
ಮಿಕ್ಸರಿ ಹಾ ಮತ್ಸರಿ
ಮತ್ಸರಿ ಎಬೆ ಉಬಿನೀರ್ ರಟ್ಟವ್ಜಿ ಆಂಡೆ ಆಯನ ಅವೇ ಆಲೋಚನೆ ಆಲ್ಪುನು ಈ ದುಂಬುದೊಂಜಿ ನಮ್ಮ ಕಲೆ ಆ yakshagana
ಹಾ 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 ಬೂರ್ದುನ yakshagana.
yakshagana ಆಟ
yakshagana ಆಟ
ಆಹಾ
ಕರಾವಳಿದ ಗಂಡುಕಲೆ
ಗಂಡು ಕಲೆ ಅವು ಒಂಜಿ ಪೊರ್ತುಡು ಎಂಚ ಇತ್ತು ನಂಬೇರೆ ಇತ್ತ ಓಡೆ ಎತ್ತದ ತೂಪುನು ಕೆಲವು yakshagana ಪೂರ ಆಲ್ ಮಲ್ತು ಬಾಡಿಯರು
ಹಾ ಎಂಚೈತಂದು ಆಯ್ತು ಪನೊಡ್ಚಿ ದುಂಪೊಯ್
ಆತ.
ಅವು ಅವೊಂಜಿ ಆಟದ ಪದ ಬರ್ಲೇಕೊಂಡು ಕೋಮಲಾಂಗಿ ಕೇಲೆ ಬದಗ ಜಗಾಮಿನಿ ಪಾಂಚಾಲಿ ಕಾಮುಕ ಪೊರ್ಬು ಕಾಂತು ನಿಲಯಗು ಸ್ವಾಮಿಯ ಸೆಂಡಿಗೆ ಸ್ವಾಮಿಯ ಸೆಂಡಿಗೆ ಧರ್ಮಗೆ ಕಲ್ಕುವ
ಆ
yakshagana ಬೊರ್ಚಾಂದಿನಿ.
ಕೋಮಲಾಂಗಿ ಕೇಲೆ
ಏರಾನ್ಲ ಯಕ್ಷಗಾನದ ಒಂಜಿ ಚೂರು ಗೊತ್ತಿತ್ತು ನಕಲ್ನ ಇದ್ರು ಪದ ಪನೋರ್ಚಿ ಮಾರ ಆಕಲೆಗ ಆಕಾರ ಮನಸ್ಸಿಜ್ಜಂದ ಜಲ್ಲಿಗಲ್ಲಡ ಹಾಕುದು ಕೆರುವೇರು.
ಕೋಮಲಾಂಗಿಕೆ
ಕೋಮಲಾಂಗಿ ಕೇಳೆ ಮದಗಜ ಗಾಮಿನಿ ಪಾಂಚಾಳೆ
ಹ್ಮ್
ಹ್ಮ್
ಕಾಮುಕ ಪೊರ್ಬು
ಕಾಮುಕ ಪೊರ್ಬು ಏರ್ ನಿನ್ನ ಸಿದ್ಧಮೇನ ಪೊರ್ಬು
ಕಾಮುಕ ಪೊರ್ಬು ಕಾಂತುನ ನಿಲಯಕ್ಕೆ
ಇಂದೆ ಎಂಚಿನ ಒಂಜಿ ಸಾಹಿತ್ಯ ಸರಿ ಪಂಡ ಎಂಕ ಗೊತ್ತುಂಡು ಪನಿಯರ ಬರ್ಪುಜಿ ಎಂಕ ಆತಿ ವಿದ್ಯೆ.
ಹಾ ಕಾಮುಕ ಕುರುಭೂ ಕಾಂತನ ನಿಲಯ
ಆ ಕುರುಬೂಕಾಂತೆ ಕುರುಬೂಕಾಂತೆ ಬಂಡ ಏರು ಪೊರ್ಬತ್ಯ ಕುರುಬೂಕಾಂತೆ ಬಂಡ ಕೌರವೇ
ಹ್ಮ್ ಪೊರ್ಬು ಕೊಣ ಕಾಂತನ ನಿಲಯಕ್ಕೆ ಸ್ವಾಮಿಯ ಸೆಂಡಿಗೆ
ಬುರ್ಚವು
ಸ್ವಾಮಿಯ ಸೆಂಡಿಗೆ ಅತ್ತ ಮಾರ ಸ್ವಾಮಿಯ ಸಂಧಿಗೆ
ಧರ್ಮಗೆ ಕಲ್ ಧರ್ಮಗೆ ಕಲ್ಕುವ
ಧರ್ಮಗೆ ಕಲ್ಕುವ ಇದೇನು ಕಾರ್ಡ್ ಬತ್ತು
ಧರ್ಮಜ ಕಳುವ ಧರ್ಮಜ ಕಳುಹುವ
ಕೊರ್ಜಿನ ಧರ್ಮ ಇವಾಗ ದಾದ.
ಧರ್ಮಜ ಕಳುಹುವ ಧರ್ಮಜ ಕಡಪುಡ್ದು ಕೊರಿ ఏంದು.
ಹಾ
ಹಾ ಹಾ ಎಡ್ಡೆನ್ನು ಮಾತ್ರ ಸ್ವಾಮಿಯ ಸೆಂಡಿಗೆ
ಆ ಓ ಸ್ವಾಮಿಯ ಸಂಧಿಗೆ ಅತ್ಯ ಸ್ವಾಮಿಯ ಸಂಧಿಗೆ ಪಂಡ ಅವು ವಾದೃಶ್ಯಡು ಬರ್ಪುನು ಗೊತ್ತು ನಮ್ಯ.
ಸಂದಿಗೆ ವಾದ್ರಿಸ್ಯಡು ಪಾಪ.
ಅವು ಕೃಷ್ಣ ಸಂಧಾನದ ಭಾಗೋಡು ಸಾಧಾರಣ ಪಾಂಚಾಳೆ
ಹಾ
ಹ್ಮ್ ಹ್ಮ್
ಅಕಲ್ನ ಒಂಜಿ ಪಾಂಡವೇರ್ನ ಸಂವಾದೋಡು ಬರ್ಪು ಅಂಚ ಪುರಾಣ ಪುರ ಎನ್ನ ಮಗಕ್ಕ ನೀರ್ ನೀರ್ದ ಲೆಕ್ಕ
ಹ್ಮ್
ಅಂದಪ್ಪ ಕೇಳಾಗ ಗೊತ್ತಾಗ್ತ ಆತಾ.
ನಾಲೈಡೆ ಈರು ಆಡ ಕೇಳ್ಲೆಗೆ ಕೆಲವು ಕತೆ ಕೇಳಲೆ ಎಂಕು ಗೊತ್ತಿಜ್ಜಿ ಮುರಾಣಿ ಪಾನೊಂದುಲ್ಲೆ ಪಾಪ ರಡ್ಡು ಮಂಡ್ಯದ ಇಲ್ಲೆ ರಡ್ಡು ಮಂಡ್ಯದ ಇಲ್ಲೆ ಯಾನ್ ಅಂಚೆನೆ ಲೆಕ್ಕ ಬಾರ್ದನ ಬೊಕ್ಕ ತೂಣ ಪಣೊಂದುಲ್ಲೆ ದ್ವಿದಶ ಶಿರನ ಕಾಳಗ ತೂತಿ
ಹಾ ಹಾ ಅವು ಇರ್ತಲೆ ನಾನು ಹಾ ಓ ಛೇ
ಅಡ್ಡೆ ಮುಟ್ಟ ಹೊರ ಆಟ ತುಯ್ಯಂಡ ಪುರ್ಕ ಮಂಡ್ಯದ ಕೊಲ್ಲುದು ಬ ಹಾ
ಹೊರತುನೆ ಮಂಡ್ಯದೊಲೆಡು ಕೊಳ್ಳುದಾನ್
ಆತ.
ಹಾ ಒಂಜೊಂಜಿ ಅರ್ಥ ಪುರ ಪನ್ಪೆ
ಅಂತ
ಹಾ
ಆ ರಾವಣವದೆತ್ತ ಮುರಣೆಂಜಿ ಕತ್ತಲೆಗೆ ಅರ್ಥ ಪಂತೆ
ಅರ್ಥ ಬಣ್ಣಗ
ಹಾ
ಬೊಕ್ಕ ಎಂಕ ಬುಲಿಪ್ಪರ ತಡೆ.
ಆಮೇಲೆ ಸರ್ತಲಕ್ಕುತ್ತು.
ಕತ್ತಲೆಗೆ ಬನ್ನಿ.
ಹಾ ಕತ್ತಲೆಗೆ ಕತ್ತಲೆಗೆ ಆಯಾ ಒಂಜಿ ಅರ್ಥ ಪನ್ನಗ ಎಂಕ್ ಬೇಜಾರಾದ ಕಡೆಗೆ ಬೊಕ್ಕ ಮಂದರಿ ಮುಸ್ಕು ಜೆತ್ತೀನಿ
ಹಾ ಆತ
ಆ ಯಾನ್ ಅರ್ಥ ಬಣ್ಣಗ ಆಮೇಲೆ ಸರ್ತಲಕೊಂಡ್ ಪೋಯಿ ನೀವು.
ಆ ನಮನೆ
ಆತ
ಪ್ರಾಸ ಉಂಡತ ಮಗನ ಪ್ರಾಸ.
ಹಾ ಯಾರನ ಪ್ರಾಸ ಪ್ರಾಸ ಪುಟ್ಟಿನ್ಯ ಆನಲ್ಪ
ಹಾ
ಆಮೇಲೆ ಆಮೇಲೆ ಒಂದು ಎಲ್ಲಂಜಿತ ಮದಿಮೆಗೆ ತಾ ಮದಿಮೆಗೆ
ಬೊಕ್ಕ ಆ ಯಾರನ ಅಂದ ಭಾವನ ಅವೇ ಭಾವನ ಮದಿಮೆಗೆತ ರಾಮಯ್ಯ ಮಾಮು ಆ ಎನ್ನ ಬಾವಿ ಅಂದೊಂದು ರಂಗಣ ವಲ್ಕೆದ ರಾಮಯ್ಯ ಇಜ್ಜನ
ಮದಿಮೆಗೆ ರಮೆ ರಮೆ ಮಾಮನಲ್ಪ ಅಂದು ಮದಿಮೆಗೆ
ಅಂದು ಅಂದು ಆಯ್ತಾವಡು ನಮ್ಮ ನಿನ್ನ ಹಾ
ರಂಗಣ ವಲ್ಕೆ ಭಯಂಕರ ಆಸ್ತಿ ಉಂಡು ಆಯ್ ನಮ್ಮ ಬಾವಿ ಎಂದು ನಮ್ಮ ಎನ್ನ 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 ಬಾವಿ
ಎಂಕೊಂಜಿ ಅಂಗಿ ಇತ್ತು ಅಂಗಿ ಒಂಜಿ
ಹಂಗೆ ಆಯ್ತು ದೆತ್ತು ಕೊರ್ಪೆ ಎಂದು ದೆತ್ತು ಕೊರ್ರ ಪಣಿಯರಿಜ್ಜಿ
ಆ ತಾಯತ್ತು ಎಂಕೊಂಜಿ ದೆಪ್ಪ ಮದಿ ಮದಿಮೆಗೆ ಹೋಯರಂಜಿ ಅಂಗಿ ಒಂಜಿ
ಮದಿಮೆಗೆ ಪೋಯರಂದು ದೆತ್ತು ಕೊರಿಯರಂದು ಪಣಿಯರಿಜ್ಜಿ ಅಕಲ್ನ ಮಲ್ಲಕಲ್ನ ಪೂರ ಕ್ರಮ ಉಂಟು.
ಬೊಕ ಹ್ಮ್
ಅಕಲು ಕುಂಟೆ ಎಪ್ಪರವಣ ಕುಟುಂಬದಾಗಲೇ ಪೂರ ಕುಂಟೆ ಎಪ್ಪರನು ನಿಕ್ಕ ಮುಲ್ಪರ್ದಿ ಮುಟ್ಟ ಮುಚ್ಚಿನ ಅಂಚಿತ್ತು ಉಂಟು ನಿಕ್ಕಲ ಎಂಕ್ಲ
ನಾವು ಎಂಕಿ ಎಂಕಿ ದೆಪ್ಪೇರ ಆವು ಆವು ಅತ ಮಾಮಡ್ಡೆ ಮಾಮಿ ಒಂಜಿ ಚೂರು ಸಮಜಿ ಅಂದು
ಮಾಮಿ ದಾಯ್ತಾಲ್ಪಣೆ ಹಾಲು ಪೊಣ್ಣು ಎಡ್ಡೆ ಗುಣತ್ತ ಪೊಣ್ಣು ಪೊಣ್ಣು ದೂರ ಒಣಗಿ ಎಲ್ಲ ಹೋತೆ ಅಂದು
ಅಂದು ಅವು ಈ ಪುನತ್ತೊಟ್ಟಿಗೆ ಸೇರ್ದ ಅವಳ ಹಾಲಾದ
ಬತ್ತನಕ್ಲ ಮುಖ್ಯ ಇತ್ತನಕ್ಲ ಮುಖ್ಯ.
ಇತ್ತನಕಲ ಮುಖ್ಯ.
ತಾ ಮಾಮಿ ಎಡ್ಡೆ ಗುಣತ್ತ ಪೊಣ್ಣು
ಹಾ
ಹಾ ಹಾ
ನಾ ಮಾಮ ಪುನತ್ತೊಟ್ಟಿಗೂ ಸೇರ್ದು ಮಾಮಿನಲ್ಲ ಮಂಡೆ ಹಾಲಾತ
ಹೌದಾ ಮಾಮಿ ಗುಣತ್ತ ಪೊಣ್ಣು ಆಲ್ದಾಲ ಗುಣತ್ತದಾಲೆ ಗುಣಜ್ಜಂದಾಲಜಿ ಈ ಪಣವು ಆಣಗ ಕೆಲವು ಪೊಂಜೋಣಕಲ್ನ ಒಂಜಿ ಮರ್ಜಿ ಪೂಜ ಅಂಚೆ ಒಂಚೂರು
ಮಾಮು ಪುನಃ ಎಂಚಿನ ಹಾ ಹಾ ಅಂದಂದು
ಅಲ್ಪಾಗ ಐಶ್ವರ್ಯ ಅನ್ನಾಗ ತಿಂಗಳು ದೊಲ್ಪು ಕೊಡೆ ಆಯ್ತದೆ
ಕೊಡ್ಡೆ ಬತ್ತನದ ಆಲೆಜ್ಜಿ ಅಂಚದ ಆಲೆಜ್ಜಿ ಇಲ್ಲಡೆ ಕೊಂಡ ರಡ್ಡು ಗಂಜಿ ಪುರ ಕೊರ್ಪೋಳು ಅಂಡ
ಕೊಟ್ಟೆ
ಆತ.
ಅವು ದಾಳ ತೊಂದರೆ ಇತ್ತೆ ಅಂಚ ಮದಿಮೆಗೆ ಮದಿಮೆ ಅನ್ನೋ ಅಂದ್ರೆ ಕಾಕಜೋರ ಈ ಮೇಕ್ ಬರ್ಪೆ ಅಂತ ಬರಂತವಳೆ ಇಲ್ಲ
ಹಾ ಬರಂತೆಪ್ಪೇನ ಇಲ್ಲು ಪೂರ ಅಡಿಸಿದಿರೋಡು ಪಕ್ಕಡೆ ಬಿನ್ನೇರು ಬನ್ನಾಗ
ಅಂದು ದೈತ ಮಾಮ
ನೀವು ಒಂಜಿ ಬೇಳೆ ಅನ್ಪಕ ನಮ್ಮ ಊರ ಎಂಚಲ ಉಬಾರ್ ಪೇಂಟೆದ ಅಂಚಿ ಪೋದು ವರ್ಕ ಆ ಪೋನಾಗ ಆಯ್ ಒಳ್ಳೆ ತಿಕ್ಕೇ ನಾನು
ಅಂದು ಪೊಯ್ ಪೊಯ್ ಆಮೇಲೆ ಅತ್ತೆ ಮಾಮುತ್ತೆ ಬತ್ತನ ಒಂಜಿ ರಡ್ಡು ಉಂಡುದೆ ಕಡಪುರ್ಕ ಹಾಕ್ಲಿ ನಮ್ಮ ಬಚ್ಚಲ ಆಯ್ತು ಬಚ್ಚಲ ಅಬ್ನ ಖಾರ ಅಂತದ್ದು ಆಯ್ತಲ್ಲ ನನ್ ಪೌಚ ಅಕಲು ದುಡ್ಡು ಬಣ್ಣಗ ಮತ್ತ ಬುಕ್ಕ ನಮ್ಮನ್ನ ಜಾಕಲೆಪ್ಪನ ಬುಕ್ಕ ದಾತಿ ಗೊತ್ತಿನಿ.
ಹಾ ಅಂದ ಬಸಾಲೆ ಉಂಡತ್ತ ಹಾ ಅಂದ ಕಾರ ಓಡಿ ಅಂದ ದಾಯ್ತ ಅಲ್ಪಣೆ
ಆಮೇಲೆ ನಮ್ಮ ಮತ್ತೆ ಮದಿಮೆ ಗುಂಜುವಾರ ದುಂಬಿ ಪೋಯ್ ಅವ
ಹಾ ಮದ್ವೆ ಕೊಂಚ ವಾರ ತುಂಬ ಅಂದ ಅಪ್ಪಡ ಲೆಪ್ಪಂದ ಗುಳ್ಳಿ
ಅವಳು ಎಪ್ಪಂದೆ ಗುಳ್ಳೆ
ಲೆಪ್ಪೇರು
ಜಿಲ್ಲೆ ಎಂಕ್ಲೆ ಬೋಡೆ ಎಂದು
ಅಂದಪ್ಪ
ಲೆಪ್ಪೇರು
ಪಾಂಡೆ ಗೊತ್ತಿ ದಾಯವಂಡ ಏನು ಅಕ್ಕದ ಸಮ್ಮಲೆ ಎಂದು ಅಂದ ಬೂಲ್ಯ ಬೂಲ್ಯ ಬಚ್ಚಿರೆ ಬಜ್ಜೈ ಲೆಪ್ಪಂದ ಗುಳ್ಳೈ
ಒಂಜಿ ಹರಿವಾನಡು ಬಚ್ಚಿರೆ ಬಜ್ಜೈ ಪೂರ ದೀದ್ ಲೆಪ್ಪಂದೆ ಗುಳ್ಳೆ
ಆಮೇಲೆ
ಬೊಕ ಲೆತ್ತಿ ಜಲ್ಲೆ ಏನು ಪೋಡು ದಾರ ಆಯ್ತು ಹೊರಡು ನಂದು ಏನೇ ಹೊಡ್ಚ
ಅಂದ ಬುಕ
ಮದಿಮೆಗೆ ನಾಳೆ ತೊಂತೆ ದಿನ ಪುಣೆತ ಅಪ್ಪಗ ಇನಿಯತ್ತೆ ಒಂಜಿ ಒಂಜಿ ವಾರ ಇದ್ದಿ ತೋಜುರು ಇನಿ ಎಲ್ಲೆಡೆ ಬರುವೇರು
ಅಂದಂದು ಬರ್ವೆ
ಐಕೆ ಹರಿವಾನಡು ಅಂತ ದೀವೇರ್ಲ ಮುಕ್ಲಿಗೆ ಕುಂಟಂಗಿ
ಊದಿ ಬಂದ ಒಳ್ಳೆ ಆಡ ಕಂಡಾಟೆ ಅಷ್ಟು.
ನಮ್ಮತ್ತೆ ಪೇಂಟೆದಲ್ಲಿ ಹೋದು ಮೀನು ಮೀನು ಬತ್ತವ್ರ ಕಣ.
ಏನಪ್ಪ ಎಂಕ್ಲ ಪಡ ಉಪಾರ್ದಂಚೂರು.
ಅವು.